ನಮ್ಮ chintamani news ಕನ್ನಡಕ್ಕೆ ಸ್ವಾಗತ. ಶಿಡ್ಲಘಟ್ಟ ನಗರದಲ್ಲಿ bjp ಪಕ್ಷದ ಜಿಲ್ಲಾಧ್ಯಕ್ಷರಾದ ಸೀಕಲ್ ರಾಮಚಂದ್ರ ಗೌಡರವರಿಗೆ ಶಿಡ್ಲಘಟ್ಟ ತಾಲೂಕಿನ bjp ಘಟಕದ ವತಿಯಿಂದ ಅದ್ಧೂರಿಯಾಗಿ ಸ್ವಾಗತಿಸಲಾಯಿತು. ಹಂಡಿನಾಳ್ ವೃತ್ತದಿಂದ ಬೈಕ್ ರ್ಯಾಲಿ ಮೂಲಕ ನಗರದ ಪ್ರಮುಖ ರಸ್ತೆಗಳಿಂದ bjp ಕಚೇರಿ ಆಗಮಿಸಿದ ಜಿಲ್ಲಾಧ್ಯಕ್ಷರಿಗೆ ಅಭೂತಪೂರ್ವ ಸ್ವಾಗತ ಕೋರಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ಶಿಡ್ಲಘಟ್ಟ ಗ್ರಾಮಾಂತರ ಮಂಡಳ ಅಧ್ಯಕ್ಷ ಸೀಕಲ್ ಆನಂದ್ ಗೌಡರವರು ಅದ್ಭುತವಾಗಿ ಭಾಷಣ ಮಾಡಿ ಕಾರ್ಯಕರ್ತರನ್ನು ಹುರಿದುಂಬಿಸಿ ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸೀಕಲ್ ರಾಮಚಂದ್ರಗೌಡರನ್ನು ಶಾಸಕರಾಗಿ ಮಾಡಲು ಹಗಲಿರುಳು ಶ್ರಮಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ತಾಲೂಕಿನ bjp ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೇವಲ 2 ದಿನದಲ್ಲಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ಬೇಕಂತೇಳಿ ಅಧ್ಯಕ್ಷರಲ್ಲಿ ಮನವಿ ಮಾಡಿಕೊಂಡ್ವಿ. ನಮ್ಮ ಮುಖಂಡರೆಲ್ಲ ಸೇರಿ ಈ ಕಾರ್ಯಕ್ರಮವನ್ನ ತ್ವರಿತವಾಗಿ ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮ ಆದ್ಮೇಲೆನೆ ನಮ್ಮ ತಾಲೂಕಿಗೆ ಜಿಲ್ಲಾಧ್ಯಕ್ಷರು ಬರಬೇಕು ಅನ್ನೋ ಒಂದು ಒತ್ತಾಯದ ಮೇಲೆಗೆ ಇವತ್ತೊಂದು ದಿವಸ ನಾವು ಎಲ್ಲರ ನಿಮ್ಮ ಆಶೀರ್ವಾದದೊಂದಿಗೆ ಇವತ್ತಿನ ದಿವಸ ನಮ್ಮ ಸೀಕಲ್ ರಾಮಚಂದ್ರಣ್ಣವ್ರನ್ನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಬರಮಾಡಿಕೊಂಡಿದ್ದೀವಿ. ಅದ್ದೂರಿಯಾದಂತಹ ಸ್ವಾಗತದೊಂದಿಗೆ, ನಮ್ಮ ಮುಖಂಡರ ಆಶೀರ್ವಾದದೊಂದಿಗೆ ನಮ್ಮ ಶಿಡ್ಲಘಟ್ಟಕ್ಕೆ ಇತಿಹಾಸದಲ್ಲೇ ಮೊದಲನೇ ಬಾರಿ ಜಿಲ್ಲಾಧ್ಯಕ್ಷ ಸ್ಥಾನವನ್ನ ತಂದುಕೊಡಲಿಕ್ಕೆ ಕಾರ್ಯಕರ್ತರ ಶ್ರಮ ಹಾಗೂ ನಮ್ಮ ಮುಖಂಡರ ಶ್ರಮ ಜೊತೆಯಲ್ಲಿ ನಮ್ಮ ಸೀಕಲ್ ರಾಮಚಂದ್ರಣ್ಣವರ ಹಗಲಿರುಳು ಹೋರಾಟ ಇವತ್ತಿನ ದಿವಸ ಶಿಡ್ಲಘಟ್ಟಕ್ಕೆ ಜಿಲ್ಲಾಧ್ಯಕ್ಷ ಸ್ಥಾನ ಸಿಕ್ಕಿದೆ. ಅವರು ಕೇವಲ ನಾಯಕರನ್ನೋದ್ರ ಜೊತೆಗೆ ನಮ್ಮ ಹೈಕಮಾಂಡ್ನವರು ಸೀಕಲ್ ರಾಮಚಂದ್ರಗೌಡರು ಅಂತ ಹೇಳಿದ್ರೆ ಪಕ್ಷದ ಆಸ್ತಿ. ಅವರಿಗೆ ಯಾವುದೇ ಒಂದು ಜವಾಬ್ದಾರಿಯನ್ನ ಕೊಟ್ರನು ಅವರು ಯಾವುದೇ ಒಂದು ಅಡಕು ತೊಡಕಿಲ್ಲದೆ ಎಲ್ಲರನ್ನೂ ಜೊತೆಯಲ್ಲಿ ಸೇರಿಸ್ಕೊಂಡು ನಮ್ಮ ಮುಖಂಡರನ್ನ ಜೊತೆಯಲ್ಲಿ ಇಟ್ಕೊಂಡು ಪಕ್ಷವನ್ನ ಕಟ್ತಾರೆ ಅನ್ನೋ ಒಂದು ವಿಶ್ವಾಸ ಇಟ್ಕೊಂಡು ಇವತ್ತಿನ ದಿವಸ ಅವರಿಗೆ ಒಂದು ಮುಖ್ಯವಾದಂತಹ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ನಮ್ಮ ಹೈಕಮಾಂಡ್ ಅವರಿಗೆ ಒಂದು ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮುಖಂಡರ ಪರವಾಗಿ ಧನ್ಯವಾದಗಳನ್ನ ಹೇಳ್ತೀವಿ. ರಾಮಚಂದ್ರಣ್ಣವರಿಗೆ ರಾಜಕೀಯ ಅನ್ನೋದು ಹೊಸ್ತಲ್ಲ.
ತೆರೆಮರೆಯಲ್ಲಿ ಇದ್ಕೊಂಡು ಇದಕ್ಕೂ ಮುಂಚೆ ಹತ್ತಾರು MLAಗಳು ಮಾಡಿರ್ತಕ್ಕಂಥ ಕೀರ್ತಿ ಅವ್ರಿಗಿದೆ, MPಗಳು ಮಾಡಿರ್ತಕ್ಕಂಥ ಕೀರ್ತಿ ಅವ್ರಿಗಿದೆ. ತೆರೆಮರೆಯಲ್ಲೇ ಬಿದ್ದು ಈಗ ನಮ್ಮ ಶಿಡ್ಲಘಟ್ಟದಲ್ಲಿ ನಮ್ಮ ಶಿಡ್ಲಘಟ್ಟವನ್ನೇ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ತಾಲೂಕಿಗೆ ಹೋಲಿಕೆ ಮಾಡ್ಕೊಂಡ್ರೂ ನಮ್ಮ shidlagatta ತುಂಬಾ ಹಿಂದುಳಿದಿದೆ. ಹಾಗಾಗಿ ನಮ್ಮ ಶಿಡ್ಲಘಟ್ಟವನ್ನ ಒಂದು ಉನ್ನತ ಸ್ಥಾನಕ್ಕೆ ತಗೊಂಡೋಗ್ಬೇಕು. ಅಭಿವೃದ್ಧಿ ಮಾಡೋದ್ರಲ್ಲಿ ಯಾವುದೇ ತಾರತಮ್ಯ ಮಾಡಬಾರ್ದು. ಯಾರನ್ನು ಹಿಡ್ಕೊಂಡ್ರೆ ಕೆಲಸ ಆಗ್ತದೆ. ದೂರದೃಷ್ಟಿಯನ್ನು ಇಟ್ಕೊಂಡು, ಒಂದು ವಿಷನ್ ಇಟ್ಕೊಂಡು ಇವತ್ತಿನ ದಿವಸ ರಾಮಚಂದ್ರೇಗೌಡರು ಶಿಡ್ಲಘಟ್ಟದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಬಂದ 2.5 ವರ್ಷಕ್ಕೆ 3 ವರ್ಷಕ್ಕೆ ಒಂದು ಹೈಕಮಾಂಡ್ ಲೆವೆಲ್ ನಿಮಗೆಲ್ಲ ಗೊತ್ತಿರ್ಬೋದು, ಕಾಲ್ ಎಳಿತಕ್ಕಂಥವ್ರು ಎಷ್ಟೋ ಜನ ಇದ್ದಾರೆ. ರಾಮಚಂದ್ರಣ್ಣವರು ಒಂದು ಮನೆಗೂ ಯಾವತ್ತೂ ಹೋಗಿಲ್ಲ, ಸ್ವಾಮಿ ನನಗೆ ಜಿಲ್ಲಾಧ್ಯಕ್ಷ ಸ್ಥಾನ ಕೊಡಿ ಅಂತ ಹೇಳ್ಬಿಟ್ಟು. ಅವರು ನಮ್ಮ ಮುಖಂಡರು ಅವರಲ್ಲಿ ಹೋಗಿ ಮನವಿ ಮಾಡ್ಕೋಬೇಕಾದ್ರೆ, ಅಣ್ಣ ಇಂಥವ್ರ ಮನೆಗೆ ಹೋಗೋಣ, ಇಂಥವ್ರನ್ನ ಭೇಟಿ ಮಾಡೋಣ ಅಂತ ಹೇಳ್ತಿದ್ರೆ ಅವ್ರ ಮುಖಂಡರಿಗೆ ನಾವು ವಿಶೇಷವಾಗಿ ನಮ್ಮ ಸುರೇಂದ್ರಣ್ಣವರು ಪಟ್ಟಿನೇ ಕೊಡ್ತಾ ಇದ್ರು, ಇಂಥವ್ರ ಕಡೆಲ್ಲ ಹೋಗ್ಬೇಕು ಅಂತ ಹೇಳ್ಬಿಟ್ಟು. ಅವ್ರು ಒಂದೇ ಮಾತು ಹೇಳ್ತಾ ಇದ್ರು, ನೋಡಿಯಪ್ಪ ಪಕ್ಷ ನನಗೆ ಜವಾಬ್ದಾರಿಯನ್ನ ಕೊಟ್ರೆ ನಾವು ಚಾಚು ತಪ್ಪದೆ ಪಕ್ಷದಲ್ಲಿರ್ತಕ್ಕಂಥ ಏನೆಲ್ಲ ಜವಾಬ್ದಾರಿಗಳಿದೆ ಅದನ್ನ ನಿರ್ವಹಿಸ್ಲಿಕ್ಕೆ ನಾನು ಶತಸಿದ್ಧ. ನಾನು ಯಾರ ಮನೆಗೂ ಹೋಗಿ ಯಾರ ಬಾಗಿಲನ್ನು ಕಾಯ್ತಕ್ಕಂಥ ಕೆಲಸ ಮಾಡಲ್ಲ. ನನಗೆ ಯೋಗ್ಯತೆ ಇದ್ರೆ ನಮ್ಮ ಪಕ್ಷ ನನ್ನ ಗುರುತಿಸುತ್ತೆ. ಅದೇ ನಿಟ್ಟಿನಲ್ಲಿ ನಮ್ಮ ಇವತ್ತಿನ ಹೈಕಮಾಂಡು ರಾಮಚಂದ್ರಣ್ಣರ ಒಂದು ಹಗಲಿರುಳು ಶ್ರಮ ಏನಿದೆ ಅದನ್ನ ಗುರುತಿಸಿ ಇವತ್ತೊಂದು ದಿವಸ ಅವರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ನಿಮ್ಮ ಮಗ ಮೊನ್ನೆ ಮಗನಾಗಿ ನಿಮ್ಮ ಜೊತೆಯಲ್ಲಿ ಇದ್ಕೊಂಡು ನಮ್ಮ ಕ್ಷೇತ್ರವನ್ನ ಯಾವ ರೀತಿ ಅಭಿವೃದ್ಧಿಗೊಳಿಸಬೇಕು ಅನ್ನೋ ನಿಟ್ಟಲ್ಲಿ ಅವರು ಹಗಲಿರುಳು ಶ್ರಮ ಮಾಡ್ತಾರೆ, ನಿಮ್ಮ ಜೊತೆ ಇರ್ತಾರೆ. ಕೇವಲ ಅಧಿಕಾರಕ್ಕೋಸ್ಕರ ಇಲ್ಲ ದುಡ್ಡು ಮಾಡ್ಲಿಕ್ಕೋಸ್ಕರ ರಾಮಚಂದ್ರೇಗೌಡರು ಇಲ್ಲಿ ಅಧಿಕಾರಕ್ಕೆ ಇದು ರಾಜಕಾರಣಕ್ಕೆ ಬಂದಿಲ್ಲ. ಅವರಿಗೆ ಅವಶ್ಯಕತೆ ಇಲ್ಲ. ಅವರು ಮಾಡ್ಬೇಕು ಅಂತ ಹೇಳಿದ್ರೆ ದೊಡ್ಡ ಸಾಮ್ರಾಜ್ಯನೇ ಇದೆ ಅವರಿಗೆ. ಆದ್ರೆ ರಾಜಕಾರಣದಲ್ಲಿ ನಾನು ಏನಾದ್ರೂ ಒಂದು ಸಾಧನೆ ಮಾಡಬೇಕು, ಬಡವರ ಜೊತೆ ಇರಬೇಕು. ಯಾವತ್ತು ಹೇಳ್ತಾ ಇರ್ತಾರೆ ನಮ್ಮ ಮುಖಂಡರ ಜೊತೆ. ಬೆಳಗ್ಗೆದ್ರೆ ಅವರು 6 ಗಂಟೆಗೆ ಫೋನ್ ಶುರು ಮಾಡಿರ್ತಾರೆ. ಯಾರಿಗ್ ಮಾಡಿರ್ತಾರೆ? ಬಿಸ್ನೆಸ್ ಕಾಲ್ ಯಾವ್ದು ಮಾತಾಡೋದು ಅವರು. ನಮ್ಮ ಮುಖಂಡರ ಜೊತೆ ಒಡನಾಟ ಇಟ್ಕೊಂಡಿರ್ತಾರೆ. ವಾರಕ್ಕೆ 4-5 ಸರಿ ಶಿಡ್ಲಘಟ್ಟಕ್ಕೆ ಬಂದು ನಮ್ಮ ಮುಖಂಡರ ಜೊತೆ ಮಾತನಾಡ್ಲಿಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಮನಸ್ಸೇ ಒಂಥರ ಇರ್ತದೆ. ಹಾಗಾಗಿ ನಾನು ಒಡ ಹುಟ್ಟಿದ ತಮ್ಮನಾಗಿ ಹೇಳ್ತಾ ಇದ್ದೇನೆ, ನಮ್ಮ ಅಣ್ಣ ನನಗೆ ಎಲ್ಲಾ ಆಶೀರ್ವಾದನೂ ಮಾಡಿದ್ದಾರೆ.
ಜೀವನದಲ್ಲಿ ಯಾವ ರೀತಿ ಬದುಕಬೇಕು ಅನ್ನೋದನ್ನ ನನ್ಗೆ ಕಲಿಸಿದ್ದಾರೆ. ಕಾರ್ಪೊರೇಟರ್ ಸಿಸ್ಟಮ್ ಅಂತ ಹೇಳ್ತಾರೆ. ಹೌದು ಸ್ವಾಮಿ, ಕಾರ್ಪೊರೇಟರ್ ಸಿಸ್ಟಮ್ಮೇ, ಕಾರ್ಪೊರೇಟರ್ ಸಿಸ್ಟಮ್ ನಮಗೆ ಕಳಿಸ್ಕೊಟ್ರು. ಅದೇ ರೀತಿಯಾಗಿ ಬಡವರ ಜೊತೆ ಯಾವ ರೀತಿ ಇರಬೇಕು, ಜನಗಳ ಮಧ್ಯೆ ಯಾವ ರೀತಿ ಇರಬೇಕು, ನೀನು ಮಾಡಿರುವಂತ ಸಾಕಪ್ಪ, ನೀನು ಜನಗಳ ಸೇವೆ ಮಾಡು ಅಂತ ಹೇಳ್ಬಿಟ್ಟು ನಿಮ್ಮ ಮಗನಾಗಿ ನನ್ನನ್ನು ಸಹ ಶಿಡ್ಲಘಟ್ಟದಲ್ಲಿ ಸೇರಿಸಿದ್ದಾರೆ. ಕೊನೆ ಉಸಿರಿರೋ ಒಳಗೂ ನಿಮ್ಮಗಳ ಋಣ ತೀರಿಸುವವರೆಗೂ ಯಾವ ರೀತಿಯಾಗಿ ಇವತ್ತಿನ ದಿವಸ ಸೀಕಲ್ ರಾಮಚಂದ್ರ ಗೌಡರು ಜಿಲ್ಲಾಧ್ಯಕ್ಷರು ಆಗಿದ್ದಾರೆ, ಅದೇ ರೀತಿಯಾಗಿ ಅವ್ರನ್ನ MLA ಮಾಡೋವರೆಗೂ ನಾವು ಯಾರು ನಿದ್ದೆ ಮಾಡಂಗಿಲ್ಲ. ನಿಮ್ಮ ಕಷ್ಟಗಳಿಗೆ ರಾತ್ರಿ 12 ಗಂಟೆಯಲ್ಲಿ ಫೋನ್ ಮಾಡಿ ಯಾವುದೇ ಕಷ್ಟ ಇದ್ರೂ ನನ್ನ ಮನೆ ಕಷ್ಟ ಅಂತ ಹೇಳ್ಬಿಟ್ಟು ತೀರಿಸ್ತಾರೆ ರಾಮಚಂದ್ರ ಗೌಡರು. ಹಾಗಾಗಿ ನಮ್ಮ ಮುಖಂಡರು ಏನಿದ್ದಾರೆ ಅವ್ರ ಜೊತೆ ಇದ್ದುಕೊಂಡು ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ ಮಾಡ್ತೀವಿ. ಖಂಡಿತವಾಗಿ ನೀವು ಏನು ನಮ್ಮನ್ನ ನಂಬಿದಿರಿ ಅದನ್ನ ಋಣವನ್ನ ತೀರಿಸ್ಕೊತೀವಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟಂತಹ ಎಲ್ಲ ನಮ್ಮ ಮುಖಂಡರಿಗೂ, ವೇದಿಕೆಯಲ್ಲಿ ಹಸಿರಾಗಿರ್ತಕ್ಕಂತಹ ಎಲ್ಲ ನಮ್ಮ ಮುಖಂಡರಿಗೂ ನಮಸ್ಕಾರ.